ಬಿತ್ತನೆ ಎಂದರೆ ನಡಕಟ್ಟಿನ, ನಡಕಟ್ಟಿನ ಅಂದರೇನೆ ಬಿತ್ತನೆ ಅನ್ನುವಷ್ಟರ ಮಟ್ಟಿಗೆ ನಡಕಟ್ಟಿನ ಕೂರಿಗೆ ರೈತರ ಮನಸ್ಸಿನಲ್ಲಿ ಜಾಗ ಪಡೆದುಕೊಂಡಿದೆ. ನಡಕಟ್ಟಿನ ಕೃಷಿ ಉಪಕರಣಗಳನ್ನು ಬಳಸಿ ಕೃಷಿ ಚಟುವಟಿಕೆಗಳನ್ನು ಸುಗಮಗೊಳಿಸಿ ಎಂಬುದರ ದೃಷ್ಟಿಯಿಂದ ಧಾರವಾಡ ಕೃಷಿ ಮೇಳದಲ್ಲಿ ಇವರು ಮಳಿಗೆಯನ್ನು ಹಾಕಿದ್ದರು. ವಿಶ್ವಶಾಂತಿ ಕೃಷಿ ಸಂಶೋಧನಾ ಕೇಂದ್ರ ಅಣ್ಣಿಗೇರಿ ಪದ್ಮಶ್ರೀ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಎಐ ನಡಕಟ್ಟಿನ ಇವರಿಂದ ತಯಾರಿಸಲ್ಪಟ್ಟ ನಡಕಟ್ಟಿನ ಕೂರಿಗೆ ಪ್ರತಿ ಜಿಲ್ಲೆಗೆ ಒಂದರಂತೆ ಡೀಲರ್ಗಳನ್ನು ನೇಮಿಸಿ ನಡಕಟ್ಟಿನ ಕೃಷಿ ಉಪಕರಣ ಮತ್ತು ಬಿಡಿ ಭಾಗಗಳನ್ನು ಸಿಗುವ ಹಾಗೆ ಅನುಕೂಲ ಮಾಡಿದ್ದಾರೆ. ನಡಕಟ್ಟಿನ ಕೂರಿಗೆಯು ಹೈ ಥಿಂಕಿಂಗ್ ಸಿಂಪಲ್ ಮೆಥಡ್ನಲ್ಲಿ ಸಂಶೋಧಿಸಿದ್ದರಿಂದ ರೈತರು ಸಲೀಸಾಗಿ ಯಾವುದೇ ಟೆಕ್ನಿಕಲ್ ಜಂಜಡವಿಲ್ಲದೆ ಉಪಯೋಗಿಸಲು ಅನುಕೂಲ ಮಾಡಿದ್ದಾರೆ. ಇವರ ಕಚೇರಿಯ ವಿಳಾಸ: ವಿಶ್ವಶಾಂತಿ ಸಂಶೋಧನಾ ಕೇಂದ್ರ, ಹೊರಕೇರಿ ಓಣಿ, ಹೆಬಸೂರ್ ರೋಡ್, ಅಣ್ಣಿಗೇರಿ, ತಾಲೂಕು ಅಣ್ಣಿಗೇರಿ, ಜಿಲ್ಲಾ ಧಾರವಾಡ. ಮೊಬೈಲ್ ನಂಬರ್ 9448786350 ಹಾಗೂ 8722471217ಗೆ ಸಂಪರ್ಕಿಸಬಹುದು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.